Hello everyone, welcome back to my channel. Mahalaya Amavasya ಬರ್ತಾ ಇದೆ 21ಗೆ. ಸೊ ಅವತ್ತಿನ ದಿವಸ ಕೆಲವೊಂದು ರಿಚುವಲ್ಸ್ ಮಾಡೋದ್ರಿಂದ ನಿಮ್ಮ ಲೈಫ್ನಲ್ಲಿ ಡ್ರಾಸ್ಟಿಕ್ ಆಗಿ ನೀವು ಚೇಂಜಸ್ನ ಕಾಣ್ಬೋದು. ಮೀನ್ಸ್ New Moon ಮತ್ತು ಫುಲ್ ಮೂನ್ ದಿನ, ಅಂದರೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿವಸ ಮಾಡುವಂಥ ಕೆಲವೊಂದು ರಿಚುವಲ್ಸ್ ನಿಮ್ಮ ಲೈಫ್ನ ಟ್ರಾನ್ಸ್ಫಾರ್ಮ್ ಮಾಡುತ್ತೆ. ಮೀನ್ಸ್ ನೀವೇನು ಪಾಸಿಟಿವ್ ಆಗಿ ನೀವೇನೇ ಅಂದ್ಕೊಂಡ್ರು ಕೂಡ ಅದು ನೆರವೇರುತ್ತೆ, ನೆಗೆಟಿವ್ ಆಗಿ ಕೂಡ ಅಂದ್ಕೊಂಡ್ರು ನೆರವೇರುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಅವತ್ತಿನ ದಿವಸ ನಿಮ್ಮ ಥಿಂಕಿಂಗ್ ಆಗಿರ್ಬೋದು, ನಿಮ್ಮ ಥಾಟ್ ಪ್ರೊಸೆಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಆದಷ್ಟು ಪಾಸಿಟಿವ್ ಆಗಿ ಇಟ್ಕೊಳ್ಳಿ. ಆ್ಯಂಡ್ ಕೆಲವೊಂದು ರಿಚುವಲ್ಸ್ನ ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ಬೇಗ ಬೆನಿಫಿಟ್ ಸಿಗುತ್ತೆ. ಆ್ಯಂಡ್ ನೀವು ಅಂದ್ಕೊಂಡಿದ್ದು manifest ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಆ ಒಂದು ದಿವಸ, ಅಮಾವಾಸ್ಯೆ ದಿವಸ ಅಥವಾ ಹುಣ್ಣಿಮೆ ದಿವಸ. ಮತ್ತು ಪೋರ್ಟಲ್ಸ್ ಏನು ಬರುತ್ತೆ, 11 11, 999, 888 ಈ ರೀತಿಯಾಗಿ ಬಂದಾಗ ನಿಮಗೆ ತುಂಬ ಬೇಗ ನಿಮ್ಮ ಒಂದು manifestation ವರ್ಕ್ ಆಗುತ್ತೆ. ಸೊ ಆಲ್ರೆಡಿ ನಾನು 999 ಪೋರ್ಟಲ್ ಬಗ್ಗೆನೂ ಕೂಡ ಮಾಡಿದ್ದೆ. 18ಗೆ 999 ಪೋರ್ಟಲ್ ಒಂದು ಆಲ್ರೆಡಿ ಆಯಿತು. ಬಟ್ ನೆಕ್ಸ್ಟು ಮತ್ತೆ 27ಗೆ ಬರುತ್ತೆ. ಆ 999 ಪೋರ್ಟಲ್ನ ನೋಡಿ ಮತ್ತೆ ನಿಮ್ಮ ವಿಶ್ನ ಮಾಡ್ಕೊಳ್ಳಿ. ಸೊ ಎಲ್ಲ ಒಳ್ಳೆ ದಿನಗಳಲ್ಲಿ ಮಾಡುವಂಥ ಟೆಕ್ನಿಕ್ಸ್ ನಿಮಗೆ ಬೇಗ ವರ್ಕ್ ಆಗುತ್ತೆ ಅಂತ ಹೇಳ್ತಾ, ಸೊ ಇವತ್ತು ಏನಂತ ಅಂದರೆ ಮಹಾಲಯ ಅಮಾವಾಸ್ಯೆ ಬಗ್ಗೆ ನಿಮಗೆ ಅವತ್ತಿನ ದಿವಸ ಕೆಲವೊಂದು ಮಾಡುವಂಥ ರಿಚುವಲ್ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಎಲ್ಲರಿಗೂ ಕೂಡ ರೀಚ್ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, New Moon ದಿವಸ ನೀವೇನು ಮಾಡಬೇಕು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ನೈಟ್ ಟೈಮ್ ರಿಚುವಲ್ಸ್ಗಳು ತುಂಬ ವರ್ಕ್ ಆಗುತ್ತೆ. ಅದರಲ್ಲೂ ಫೈರ್ ರಿಚುವಲ್ಸ್ ಹೇಳ್ತಾರೆ. ಮನೇಲಿ ಏನಾದರೂ negativity ಇದ್ರೆ ನಾನು ಇದನ್ನ ಎಲ್ಲದನ್ನು ಕವರ್ ಮಾಡ್ತೀನಿ. ಇದರಲ್ಲಿ manifestation ಜೊತೆಗೆ ನಿಮ್ಮ ಮನೆಯಲ್ಲೂ ಅಂತ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಅಥವಾ ನಿಮ್ಮ ಸುತ್ತ ಇರೋ ನೆಗೆಟಿವ್ ಆರಾ ಆಗಿರ್ಬೋದು, ನೆಗೆಟಿವ್ ನಿಮಗೆ ಏನೇ ಅನಿಸ್ತಾ ಇದೆ ಅಂದರೂ ಕೂಡ ಅದು ಹೋಗೋದಕ್ಕೆ ಕೂಡ ಕೆಲವೊಂದು ರಿಚುವಲ್ಸ್ನ ನಾನು ಇದರಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಕಂಪ್ಲೀಟಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಪ್ರತಿಯೊಂದು ಟಿಪ್ಸ್ ಮತ್ತು ಟ್ರಿಕ್ಸ್ಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫಸ್ಟ್ ಬಂದುಬಿಟ್ಟು ಮನೇಲಿರೋ negativity ಅಥವಾ ಮನೇಲಿ ಏನಾದ್ರು negativity ಇದೆ ಅಂತ ಅನಿಸ್ತಾ ಇದೆ ಅಂದರೆ, ನಿಮಗೆ ಏನಾದರೂ ಒಂಥರ ಮನೇಲಿ ಸಮಾಧಾನ ಅನ್ನಿಸ್ತಾ ಇಲ್ಲ ಅಂದರೆ ಆವಾಗ, ಅಥವಾ ದೃಷ್ಟಿ ಆಗಿದೆ ಅನ್ನಿಸ್ತಿದೆ, ಈ ಥರ ಎಲ್ಲ ಅನಿಸ್ತಿದ್ರೆ ನೀವು ಅವತ್ತು ಏನು ಮಾಡಬೇಕಂದ್ರೆ, ಈವ್ನಿಂಗ್ ದೇವ್ರ ದೀಪ ಹಚ್ಚಿ ಪೂಜೆ ಎಲ್ಲ ಆದಮೇಲೆ ನೀವು ಕರ್ಪೂರನ ಒಂದೆರಡು ಕರ್ಪೂರದ ಜೊತೆಗೆ ಒಂದು 7 ಲವಂಗನ ಕರ್ಪೂರ ಜೊತೆ ಹಾಕ್ಬಿಟ್ಟು ಇಡೀ ಮನೆಗೆ ನೀವು ಅದನ್ನ
ಕರ್ಪೂರ ಬೆಳಗ್ತಾ ಮನೆಯ ಮೂಲೆ ಮೂಲೆಗೂ ಅದನ್ನು ತೋರಿಸ್ಕೊಳ್ತಾ.
ನೀವು ಹನುಮಾನ್ ಚಾಲೀಸ ನಿಮಗೆ ಹೇಳೋಕೆ ಬಂದರೆ ಹೇಳ್ಕೊಳ್ಳಿ, ಅಥವಾ ಮನೆಯಲ್ಲಿ ಅದನ್ನು ಫೋನಲ್ಲಿ ಆನ್ ಮಾಡಿಬಿಟ್ಟು ಈವ್ನಿಂಗ್ ಆದಷ್ಟು 7, 7:30, 8 ಗಂಟೆ ಈ ಟೈಮ್ನಲ್ಲಿ ಮಾಡ್ಕೊಳ್ಳಿ. ಸೊ ಇದನ್ನು ಹನುಮಾನ್ ಚಾಲೀಸ ಹಾಕ್ಬಿಟ್ಟು ಇಡೀ ಮನೆ ತುಂಬ ಆ ಕರ್ಪೂರದ ಹೊಗೆ, ಆ ಕರ್ಪೂರದ ಬೆಂಕಿಯ ಕಾವು ಎಲ್ಲ ಕಡೆ ತಗಲ್ಬೇಕು. ಆ ರೀತಿಯಾಗಿ ಹುಷಾರಾಗಿ ನೀಟಾಗಿ ನೀವು ಮನೆ ಸುತ್ತನೂ ಮನೆ ಒಳಗಡೆ, ಮೀನ್ಸ್ ಮನೆ ಒಳಗಡೆ ನಿಮ್ಮ ಮೂಲೆ ಮೂಲೆಗೂ ಮೀನ್ಸ್ ಕರ್ಪೂರ ಪೂರ್ತಿ ಮನೆಗೂ ಬೆಳಗ್ಕೊಂಡು ಬರ್ಬೇಕು. ಅದನ್ನು ಬಂದ್ಬಿಟ್ಟು ಅದಾದಮೇಲೆ ಅದನ್ನು ನೀವು ಏನು ಉರಿದಿರುತ್ತೆ ಲವಂಗ, ಅದನ್ನು ತಗೊಂಡೋಗ್ಬಿಟ್ಟು ಹೊರಗಡೆ ಅದನ್ನ ಡಿಸ್ಕಾರ್ಡ್ ಮಾಡಿ ಬರಬೇಕು. ಅವತ್ತೇ ರಾತ್ರಿ ತಗೊಂಡೋಗ್ಬಿಟ್ಟು ಅದನ್ನ ಹೊರಗಡೆ ಡಿಸ್ಕಾರ್ಡ್ ಮಾಡಿ ಎಲ್ಲ ಕಡೆ ತೋರಿಸಿ ಆದ್ಮೇಲೆ ಅದನ್ನ ಆಫ್ ಆದ್ಮೇಲೆ ದೇವ್ರ ಮುಂದೆ ಇಟ್ಬಿಟ್ಟು ಅದು ಆಫ್ ಆದ್ಮೇಲೆ ತಗೊಂಡೋಗ್ಬಿಟ್ಟು ಹೊರಗಡೆ ಹಾಕಿ ಬನ್ನಿ. ಅಥವಾ ಆಮೇಲೆ ಉರಿಯುವಾಗಲೇ ನಾವು ಹೊರಗಡೆ ಇಡ್ತೀನಿ ಅಂದ್ರೂ ತೊಂದರೆ ಇಲ್ಲ, ನೀವು ಹೊರಗಡೆ ಮನೆಯಿಂದ ಹೊರಗಡೆ ಅದನ್ನ ಹಾಗೆ ಇಟ್ಬಿಟ್ಟು ಅದು ಕಂಪ್ಲೀಟಾಗಿ ಉರಿದಾದ್ಮೇಲೆ ತಗೊಂಡೋಗ್ಬಿಟ್ಟು ಹೊರಗಡೆನೆ ಮನೆಯಿಂದ ಕಂಪ್ಲೀಟಾಗಿ ಸ್ವಲ್ಪ ದೂರದಲ್ಲಾದ್ರೂ ಬಿಸಾಕ್ಬಿಟ್ಟು ಬರಬೇಕಾಗುತ್ತೆ. ಸೊ ಈ ಒಂದು ರಿಚುವಲ್ ತುಂಬ ಪವರ್ಫುಲ್ ಆ್ಯಂಡ್ ಇದನ್ನ ಮನಿ manifestation ಗೆ ಕೂಡ ತುಂಬ ಜನ ಯೂಸ್ ಮಾಡ್ತಾರೆ. ಸೊ ಲವಂಗ ಕರ್ಪೂರ ಇದನ್ನ ನೀವು ಆರಾ ಕ್ಲೀನ್ ಮಾಡೋದ್ರಿಂದ ನಿಮಗೆ ಮನಿ ಕೂಡ ಅಟ್ರಾಕ್ಟ್ ಆಗುತ್ತೆ. ಸೊ ಲವಂಗ ಕರ್ಪೂರದ ರಿಚುವಲ್ಸ್ ಇನ್ನೂ ತುಂಬ ಇದೆ, ನಾನು ಅದನ್ನ ಹೇಳ್ತಾ ಹೋಗ್ತೀನಿ. ಬಟ್ ಇವಾಗಿಂದು mahalaya amavasya ದಿವಸ ನಿಮ್ಮ ನೆಗೆಟಿವ್ ಎನರ್ಜಿಗೋಸ್ಕರ ಈ ಒಂದು ಟೆಕ್ನಿಕ್ಸ್ನ ಫಾಲೋ ಮಾಡಿ. ಆ್ಯಂಡ್ ಏನಂದ್ರೆ ಯಾರಿಗಾದ್ರೂ ತುಂಬ ಒಂದು ಮನ್ಸಲ್ಲಿ ತುಂಬ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ, ಅಥವಾ ನಿಮಗೆ ಏನಾದರೂ ಒಂದು ಭಯ ಕಾಡ್ತಾ ಇರುತ್ತೆ, ಇಲ್ಲ ಇಂಥವ್ರು ನಮಗೆ ತುಂಬ ಹರ್ಟ್ ಮಾಡಿದ್ರಲ್ಲ, ನಮಗೆ ಹೇಗೆ ಮಾಡಿದ್ರಲ್ಲ, ಬಟ್ ಬರೀ ಅವ್ರ ಬಗ್ಗೆ ನೆಗೆಟಿವ್, ಯಾರ್ದಾರ ಬಗ್ಗೆ ತುಂಬ ನೆಗೆಟಿವ್ ನಿಮ್ಗೆ ಅನಿಸ್ತಾ ಇದೆ ಅಂತ ಅನ್ಸಿದ್ರೆ ನಿಮಗೆ ಏನು ನೆಗೆಟಿವ್ ಥಾಟ್ಸ್ ಬರುತ್ತೆ ಅದನ್ನೆಲ್ಲ ಒಂದು ಶೀಟ್ನಲ್ಲಿ ಬರೆದಿಟ್ಕೊಳ್ಳಿ. ಅದೆಷ್ಟಾರು ಪಾಯಿಂಟ್ಸ್ ಆಗಲಿ ಎಷ್ಟಾರು ಆಗಲಿ, ಅಥವಾ ಒಂದು ಸುಮ್ಮನೆ ಹಾಗೆ ಎಲ್ಲದನ್ನು ಬರ್ಕೊಂಡು ಹೋಗ್ತೀರಾ, ಕಂಟಿನ್ಯೂಸ್ ಹಂಗೆ ಬರ್ಕೊಂಡು ಹೋಗಿ ನಿಮಗೆ ಏನೇನೆಲ್ಲ ಅನ್ಸುತ್ತೆ, ಏನೇನೆಲ್ಲ ನೆಗೆಟಿವ್ ಥಾಟ್ಸ್ ಬರುತ್ತೆ, ನೆಗೆಟಿವ್ ಎನರ್ಜಿ ಏನೇನು ಅನ್ಸುತ್ತೆ ಎಲ್ಲದನ್ನು ಒಂದು ಕಡೆ ಬರೆದ್ಬಿಟ್ಟು ಅದನ್ನ ಮನೆಯಿಂದ ಹೊರಗೆ ಅಥವಾ ಮನೆ ಒಳಗಡೆ, ಅಕಸ್ಮಾತ್ ನಿಮಗೆ ಹೊರಗಡೆ ಜನ ಇರ್ತಾರೆ ನೋಡ್ತಾರೆ ಈ ಥರ ಎಲ್ಲ ಅನ್ಸುತ್ತೆ ಅಂದ್ರೆ ಮನೆ ಒಳಗಡೆನೆ ಅದನ್ನ ಸುಟ್ಬಿಟ್ಟು ಆ ಬೂದಿ ತೊಗೊಂಡೋಗ್ಬಿಟ್ಟು ಫ್ಲಶ್ ಮಾಡಿಬಿಡಿ. ವಾಶ್ರೂಮಲ್ಲಿ ಫ್ಲಶ್ ಮಾಡಿ ಅಥವಾ ಸಿಂಕ್ನಲ್ಲಿ ಫ್ಲಶ್ ಮಾಡಿಬಿಟ್ಬಿಡಿ, ಅಥವಾ ಅದನ್ನ ಯೂನಿವರ್ಸ್ನಲ್ಲಿ ಬ್ಲೋ ಮಾಡಿ ಬಿಟ್ಬಿಡಿ. ನಾನು ಈ ನೆಗೆಟಿವ್ ಥಾಟ್ಸ್ನ ರಿಲೀಸ್ ಮಾಡ್ತಾ ಇದ್ದೀನಿ. ನನಗೆ ನಾನು ಇನ್ಮೇಲಿಂದ ಈ ನೆಗೆಟಿವ್ ಥಾಟ್ಸ್ ಬಗ್ಗೆ ನನಗೆ ಯೋಚನೆ ಬರೋದಿಲ್ಲ, ನಾನು ಯೋಚನೆ ಮಾಡೋದಿಲ್ಲ. ಸೊ ನಾನು ಪಾಸಿಟಿವ್ ಆಗಿರ್ತೀನಿ, ನಾನು ಇನ್ಮೇಲಿಂದ ಬರೀ ಪಾಸಿಟಿವ್ ಥಿಂಗ್ಸ್ನ ಅಟ್ರಾಕ್ಟ್ ಮಾಡ್ತೀನಿ, ನಾನು ಪಾಸಿಟಿವ್ ಥಿಂಗ್ಸ್ನ ಅಟ್ರಾಕ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿದ್ದೀನಿ, ನನ್ನನ್ನು ನಾನು ಹೀಲ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿದ್ದೀನಿ ಅಂತ ಹೇಳ್ಬಿಟ್ಟು ಈ ಒಂದು ಹ್ಯಾಶಸ್ನ ನೀವು ಹೊರಗಡೆ ಬಿಟ್ಬಿಡಿ, ಇಲ್ಲ ಫ್ಲಶ್ ಮಾಡಿ ಬಿಟ್ಬಿಡ್ಬೇಕು. ಸೊ ಇದನ್ನು ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ತುಂಬ ಅಂದರೆ ತುಂಬ ಏನು ಪವರ್ಫುಲ್ ಚೇಂಜಸ್ ನಿಮಗೆ ಅನ್ಸುತ್ತೆ. ಯಾಕಂದ್ರೆ ನೆಗೆಟಿವ್ ಥಾಟ್ಸ್ ಎಲ್ಲ ಒಂದ್ ಕಡೆ ಬರೆದು ಸುಡುವಾಗ ನೀವು ಅನ್ಕೊಳ್ಬೇಕು ಮನಸ್ಸಲ್ಲಿ, ನಾನು ನೆಗೆಟಿವ್ ಥಾಟ್ಸ್ ಎಲ್ಲ ಅದರಲ್ಲಿ ಹೋಗ್ತಾ ಇದೆ, ನಾನು ಇನ್ನೊಂದ್ಸರಿ ಇದ್ರ ಬಗ್ಗೆ ಮತ್ತೆ ರಿಪೀಟೆಡ್ ಆಗಿ ನಾನು ಯೋಚನೆ ಮಾಡಲ್ಲ, ನಾನು ಇದು ಮತ್ತೆ ಯಾವತ್ತೂ ಬರಲೂಬಾರ್ದು ನಿಮ್ಮ ತಲೆಯಲ್ಲಿ. ಅಷ್ಟು ನೀವು ನೀಟಾಗಿ ಅದನ್ನ ಬರ್ನ್ ಮಾಡುವಾಗ ಅದ್ರ ಕಡೆ ನಿಮ್ಮ ಅಫರ್ಮೇಷನ್ ಹೇಳ್ಕೊಂಡು ನಾನು ಇನ್ನೊಂದ್ಸರಿ ಇದನ್ನ ಯೋಚನೆ ಮಾಡಲ್ಲ, ಈ ರೀತಿಯಾಗಿ ಥಾಟ್ಸ್ ನನ್ನ ತಲೆಯಲ್ಲಿ ಮತ್ತೆ ಬರಲ್ಲ ಅಂತ ನೀವೇ ಅದನ್ನ ಯೋಚನೆ ಮಾಡಿಕೊಂಡು ಅದನ್ನ ಬರ್ನ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಫಸ್ಟ್ ಏನಂತ ಅಂದ್ರೆ ನೆಗೆಟಿವ್ ಏನಕ್ಕೆ ರಿಲೀಸ್ ಮಾಡಬೇಕು ಅಂದ್ರೆ ಪಾಸಿಟಿವ್ ಅಟ್ರಾಕ್ಟ್ ಆಗ್ಬೇಕಂದ್ರೆ ನೆಗೆಟಿವ್ ಥಿಂಗ್ಸ್ನ ನಾವು ರಿಲೀಸ್ ಮಾಡಲೇಬೇಕಾಗುತ್ತೆ. ಇಲ್ಲಾಂದ್ರೆ ನಿಮ್ಮ ಲೈಫಲ್ಲಿ ಪಾಸಿಟಿವ್ನ ಅಟ್ರಾಕ್ಟ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನೆಗೆಟಿವೇ ಯಾವಾಗಲೂ ತಲೆಯಲ್ಲಿ ಓಡ್ತಾ ಇದ್ರೆ ನಿಜವಾಗ್ಲೂ ಪಾಸಿಟಿವ್ ಥಿಂಗ್ಸ್ ಅಟ್ರಾಕ್ಟ್ ಆಗೋಲ್ಲ, ಪಾಸಿಟಿವ್ ಥಿಂಗ್ಸ್ ನಮಗೆ ಕಾಣಿಸೋದು ಇಲ್ಲ, ಕಾಣಿಸಿದ್ರು ಅದು ಪಾಸಿಟಿವ್ ಅನ್ಸಲ್ಲ. ಹಾಗಾಗಿ ಲೈಫಲ್ಲಿ ಎಷ್ಟೋ ಸರಿ ಏನಾಗುತ್ತೆ ಅಂದ್ರೆ ನೆಗೆಟಿವ್ ಯೋಚನೆಯಿಂದ ನಾವು ಪಾಸಿಟಿವ್ ಒಂದು ಏನು ಆಪರ್ಚುನಿಟೀಸ್ನ ನಾವು ಕಳ್ಕೊಂಡ್ಬಿಟ್ಟಿರ್ತೀವಿ. ಅದಕ್ಕೋಸ್ಕರ ನೆಗೆಟಿವ್ನ ರಿಲೀಸ್ ಮಾಡಿದ್ರೆ ನಾವು ಪಾಸಿಟಿವ್ನ ಅಟ್ರಾಕ್ಟ್ ಮಾಡೋಕ್ಕಾಗುತ್ತೆ. ಸೊ ಈ ಮೆಥಡ್ ನಿಜವಾಗ್ಲೂ ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಅದಾದ್ಮೇಲೆ ಇನ್ನೊಂದು ಏನಂತಂದ್ರೆ ಡೈರಿಯಲ್ಲಿ ನಿಮಗೆ ಯಾವುದು ವಿಶ್ ನೀವು ಆಗಬೇಕು ಅಂತ ಅನ್ಕೊಂಡಿರ್ತೀರೋ ಅದನ್ನ ಯಾವುದಾದ್ರೂ ಒಂದು, ಈಗ 3 6 9 ಆ ಟೆಕ್ನಿಕಲ್ ಫಾಲೋ ಮಾಡ್ಬೋದು. 3 6 9 ಮಾಡ್ತೀನಿ ಅಂದ್ರೆ ನೀವು ಬೆಳಗ್ಗಿಂದನೇ ಸ್ಟಾರ್ಟ್ ಮಾಡಬೇಕಾಗುತ್ತೆ. 3 ಟೈಮ್ ಬೆಳಗ್ಗೆ, ಮಧ್ಯಾಹ್ನ 6 ಸರಿ ಆ್ಯಂಡ್ ರಾತ್ರಿ 9 ಸರಿ ಒಂದೇ ವಿಶ್ನ ನೀವು ಬರಿಬೇಕಾಗುತ್ತೆ. ಮತ್ತೆ 555 ಟೆಕ್ನಿಕ್ನ ನೀವು ಫಾಲೋ ಮಾಡ್ತೀನಿ ಅಂತಂದ್ರೆ 55 ಸರಿ ಒಂದೇ ವಿಶ್ನ ಬರೆಯೋದಾಗಿರುತ್ತೆ. ಸೊ ಅದನ್ನು ಮಾಡ್ಬೋದು. ಅಥವಾ 10x3 ಅಂತ ಇರುತ್ತೆ. ಇದು ಯಾವ ರೀತಿಯಾಗಿ ಮೆಥಡ್ ಅಂತ ಅಂದರೆ, ಒಂದು ವಿಶ್ನ 10 ಸರಿ ಬರೆಯೋದು. ಆ ಥರ 3 ವಿಶ್ನ ನೀವು ಬರ್ಕೊಳ್ಬೋದು. ಒಂದೇ ವಿಶ್ನ 10 ಸರಿ ಬರೆಯೋದು, ಆ ಥರ ಒಂದೇ ಸರಿಗೆ 3 ವಿಶ್ನ ನೀವು ಬರಿಬೋದು 10-10 ಸರಿ. ಇವಾಗ ಒಂದು ವಿಷಯ ಏನಂದ್ರೆ, ನನಗೆ new job, I thank you so much universe for my new job, ಒಂದಾಯ್ತು. Next ಇನ್ನೊಂದು ಏನಂತ ಅಂದರೆ, thank you so much universe for my good health. ಇನ್ನೊಂದು ಏನಂತ ಅಂದರೆ, ನಿಮಗೆ ಏನಾದರೂ ಒಂದು ಮನಿ ಬೇಕಾಗಿರುತ್ತೆ ಅಥವಾ ಏನಾದರೂ ಒಂದು ಅರ್ಜೆಂಟ್ ನೀಡ್ ಇರುತ್ತೆ. ಸೊ ಅದನ್ನ ಒಂದು ವಿಶ್. ಸೊ ಆ ಥರ 3 ವಿಶ್ನ 10 10 ಟೈಮ್ಸ್ ಬರೆಯೋದು. ಆ ಒಂದು ವಿಶ್ನ 10 ಸರಿ, ಇನ್ನೊಂದು ವಿಶ್ನ 10 ಸರಿ, ಇನ್ನೊಂದು ವಿಶ್ನ 10 ಸರಿ, ಆ ಥರ 3 ವಿಶ್ನ 10-10 ಸರಿ ಬರೆಯೋದು. ಇದು ಇನ್ನೊಂದು manifestation ಟೆಕ್ನಿಕ್. ಸೊ ಈ ರೀತಿಯಲ್ಲಿ ಯಾವ್ದಾದ್ರು ಒಂದನ್ನ ನೀವು ರಾತ್ರಿ ಹೊತ್ತು ಕೂತ್ಕೊಂಡು ನೀವು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಅದರ ಬಗ್ಗೆ ಅಫರ್ಮೇಷನ್ ಹೇಳ್ಕೊಳ್ತಾ, ನೀವು ಅದನ್ನು ಬರ್ಕೊಳ್ತಾ, ವಿಜುವಲೈಸ್ ಮಾಡ್ಕೊಳ್ತಾ ನೀವು ಇದನ್ನು ಬರೆಯೋದ್ರಿಂದ ನಿಜವಾಗ್ಲೂ ತುಂಬ ಬೇಗ ಇದು ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ನೆಕ್ಸ್ಟ್ ಫೋರ್ತ್ ಒನ್ ಬಂದ್ಬಿಟ್ಟು ನೀವು ಏನಂದರೆ, ಒಂದು ಬೇಲೀಫ್ ರಿಚುವಲ್ನ ಮಾಡ್ಬೋದು. ಬೇಲೀಫ್ ರಿಚುವಲ್ ನಾನು ಆಲ್ರೆಡಿ ನನ್ನ ಶಾರ್ಟ್ಸ್ನಲ್ಲಿ ನಾನು ಹಾಕಿದ್ದೀನಿ. ಸೊ ಬೇಲೀಫ್ ಮೇಲೆ ಇನ್ಫಿನಿಟಿ ಸಿಂಬಲ್ ಬರೆದ್ಬಿಟ್ಟು ನಿಮ್ಮ ವಿಶ್ ಏನಿದೆ ಅದನ್ನು ಬರೆದ್ಬಿಟ್ಟು ನೀವು ಅದನ್ನು ಬರ್ನ್ ಮಾಡೋದು. ಗ್ರೀನ್ ಪೆನ್ನಲ್ಲಿ ಬರೀರಿ. ಸೊ ಅದನ್ನು ಬರ್ನ್ ಮಾಡಿ, ಸೊ ಇದನ್ನು ಯೂನಿವರ್ಸ್ನಲ್ಲಿ ಬ್ಲೋ ಮಾಡಿ ಬಿಟ್ಬಿಡಿ, ನಿಮ್ಮ ಒಂದು ವಿಶ್ ಆದಷ್ಟು ಬೇಗ ಆಗುತ್ತೆ. ಸೊ ಇದು ಬೇಲೀಫ್ ಟೆಕ್ನಿಕ್. ಸೊ ಈ ರೀತಿಯಾಗಿ ನೀವು ಒಂದು 555 technique, 369 technique, 10x3 technique and ಅದಾದಮೇಲೆ ಬೇಲೀಫ್ ಟೆಕ್ನಿಕ್ ಮಾಡ್ಬೋದು. ಆ್ಯಂಡ್ negativity ನ ಫಸ್ಟು ತೆಗ್ದಾಕೊಳ್ಬೇಕಾಗುತ್ತೆ. ಮನೆಯಿಂದ negativity, ನೆಗೆಟಿವ್ ಆರನ್ನು ತೆಗ್ದಾಕಿ. ಸೊ ಇದೆಲ್ಲ ಕ್ಲೆನ್ಸ್ ಮಾಡ್ತಾ ಮಾಡ್ತಾ ನಿಮ್ಮ ಒಂದು manifestation ಆದಷ್ಟು ಬೇಗ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.